ಪ್ಯೂರ್ ಏಡಿ ಸ್ಟೋನ್ ಜುಮ್ಕಾ ನಿಮಗೆ ಸಿಗ್ತಾ ಇದೆ. ಅದು ಲೈಫ್ ಟೈಮ್ ವಾರಂಟಿ ಜೊತೆ ಸಿಗ್ತಾ ಇದೆ. ಈ ಒಂದು ಕಾಂಬೋ ಸೆಟ್ ನಕ್ಷಿ ಪ್ಯಾಟರ್ನ್ ಅಲ್ಲಿ ತುಂಬಾನೇ ಚೆನ್ನಾಗಿದೆ. ಸೆಮಿ ಬ್ರೈಡಲ್ ನಿಮಗೆ ಟೆಂಪಲ್ ಡಿಸೈನ್ ಸೆಟ್ ಬೇಕು ಅಂದ್ರೆ ಇದು ಪರ್ಫೆಕ್ಟ್ ಅಂತಾನೆ ಹೇಳ್ಬೋದು. ಹಾಗೆ ನಿಮಗೆ ಆಂಟಿಕ್ ಹಾಗೆ ಗೋಲ್ಡ್ ಪಾಲಿಶ್ ಮಿಕ್ಸ್ ಸೆಟ್ ಬೇಕು ಅಂದ್ರೆ ಬ್ಯೂಟಿಫುಲ್ ಸೆಟ್ ಟೆಂಪಲ್ ಡಿಸೈನ್ ಅಲ್ಲಿ ತುಂಬಾನೇ ಚೆನ್ನಾಗಿ. Hello, welcome back to my YouTube channel Adya jewellery vlog. Guys, ತುಂಬಾ ದಿವಸದಿಂದ ಸರಿಯಾಗಿ ವಿಡಿಯೋಸ್ ಮಾಡೋಕ್ಕಾಗಿಲ್ಲ, because ನಾನು ಶಾಪಲ್ಲಿ ತುಂಬಾ ಬ್ಯುಸಿ ಆಗಿ ಹೋಗ್ಬಿಟ್ಟಿದೆ. ಹಬ್ಬದ ಶಾಪಿಂಗ್ ಇದ್ರಿಂದ ತುಂಬಾ ಜನ ಕಸ್ಟಮರ್ ಶಾಪಲ್ಲಿ ಇದ್ರು. ಹಾಗಾಗಿ ಆನ್ಲೈನ್ ಕಸ್ಟಮರ್ಸ್ಗೆ ರೆಸ್ಪಾನ್ಸ್ ಅಂದ್ರೆ ಖಂಡಿತವಾಗ್ಲೂ ಎಲ್ರಿಗೂ ಮಾಡಿದ್ದೀನಿ. ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡಿ ಹಾಕ್ತಾ ಇದ್ದೆ, ಬಟ್ ನನಗೆ ಯೂಟ್ಯೂಬಲ್ಲಿ ಲೆಂತಿ ವಿಡಿಯೋ ಮಾಡೋಕ್ಕದು ಆಗ್ತಾನೆ ಇರಲಿಲ್ಲ. ಸೊ ಫೈನಲಿ ಸ್ವಲ್ಪ ಇವಾಗ ಫ್ರೀ ಆಗೋದಕ್ಕೋಸ್ಕರ ವಿಡಿಯೋಸ್ನ ಹಾಕ್ತಾ ಇದ್ದೀನಿ. ಹಾಗೆ ಹೊಸ ಹೊಸ ಕಲೆಕ್ಷನ್ಸ್ ಬಂದಿದೆ, ಕಾಂಬೋ ಸೆಟ್ಸ್ ಬಂದಿದೆ, ಆ್ಯಂಡ್ ನಿಮಗೆ ಮದುವೆ ಫಂಕ್ಷನ್ಸಿಗೆ ಬೇಕಾಗಿರುವಂಥ ಎಲ್ಲ ಥರ ಸೆಟ್ಗಳು ಬಂದಿದೆ. ಇವತ್ತಿನ ಕಲೆಕ್ಷನ್ಸಲ್ಲಿ ಎಲ್ಲ ಥರ ಸೆಟ್ಗಳನ್ನ ನಿಮಗೆ ತೋರಿಸ್ತೀನಿ. ಇದೇ ಥರ ಕಲೆಕ್ಷನ್ಸ್ಗೋಸ್ಕರ Adya jewelleryನ ಫಾಲೋ ಮಾಡಿ ಅಂತ ಹೇಳ್ತಾ, ಎಸ್ ಬನ್ನಿ ಕಲೆಕ್ಷನ್ಸ್ ತೋರಿಸ್ತೀನಿ. ಹಾಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. Temple design, multi colour, premium quality ಹಾಗೆಯೇ ಗೋಲ್ಡ್ ಪಾಲಿಶ್ ಇರುವಂತಹ ಬ್ಯೂಟಿಫುಲ್ ಕಾಂಬೋ ತುಂಬಾನೇ ಚೆನ್ನಾಗಿದೆ. ಸೆಮಿ ಬ್ರೈಡಲ್ ಸೆಟ್ಟು ಸಖತ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ನಿಮ್ಗೆ ಇದು ಸಿಗುತ್ತೆ. ಹಾಗೆ ತುಂಬಾ ವೆಯ್ಟ್ಲೆಸ್ ಕೂಡ ಇದೆ. ತುಂಬಾ ಜನ ತುಂಬಾ ವೆಯ್ಟ್ ಜಾಸ್ತಿ ಇತ್ತು, ನಿಮಗೆ ಇಷ್ಟೊಂದು ವೆಯ್ಟ್ ಬೇಡ ಅಂತ ಎಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದೆ. ತುಂಬಾ ವೆಯ್ಟ್ಲೆಸ್ ಇದೆ. ಹಾಗೆ ಲುಕ್ ವೈಸ್ ಕೂಡ ಅಷ್ಟೇ ಸಕ್ಕದಾಗಿ ತುಂಬಾ ಅಲ್ಟಿಮೇಟ್ ಆಗಿ ಕಾಣಿಸುತ್ತೆ ಅಂತಾನೆ ಹೇಳ್ಬೋದು. ಗ್ರೀನು, ಗೋಲ್ಡು, ಪಿಂಕು ಎಲ್ಲ ಮಿಕ್ಸ್ ಇರೋದಂತೂ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ನಾನು ಇಲ್ಲಿ ಫುಲ್ಲು ಝೂಮ್ ಮಾಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಎಷ್ಟು ಒಳ್ಳೆ ಫಿನಿಶಿಂಗ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಪಿಕಾಕ್ ಸ್ಟೈಲಲ್ಲಿ ಲಕ್ಷ್ಮಿ ಡಿಸೈನ್ ಬಂದಿದ್ದೊಂದು ತುಂಬಾನೇ ಚೆನ್ನಾಗಿದೆ. ಅಂಡ್ this beautiful ಆಗಿರುವಂತಹ ಈ ಒಂದು ಕಾಂಬೋ ಸೆಟ್ ಪ್ರೈಸ್ ಬಂದ್ಬಿಟ್ಟು 1750 ರುಪೀಸ್, 1750 ರೂಪಾಯಿ. ಫ್ರೀ ಶಿಪ್ಪಿಂಗ್ ಇರುತ್ತೆ. ಆಲ್ ಓವರ್ ಕರ್ನಾಟಕ ಕೂಡ ನಮಗೆ ಫ್ರೀ ಶಿಪ್ಪಿಂಗ್, ಹೋಮ್ ಡೆಲಿವರಿ ಸಿಗುತ್ತೆ. ಅಂಡ್ ಒನ್ ಮೋರ್ ಬ್ಯೂಟಿಫುಲ್ ಆಗಿರುವಂತಹ ಈ ಒಂದು ವೈಟ್ ಬೀಡ್ಸ್ ಇರುವಂತಹ combo set, semi bridal set. Already ಇದು ನನ್ಗೆ ಇನ್ನೇನು ಸೋಲ್ಡ್ ಔಟ್ ಆಗೋ ಲೆವೆಲ್ಗೆ ಇನ್ನೊಂದು ಟೂ ಪೀಸಸ್ ಅಷ್ಟೇ ನನ್ನ ಕಡೆ ಅವೈಲಬಲ್ ಇರೋದು. ಯಾಕಾದ್ರು ಬೇಕು ಅಂದ್ರೆ ಬೇಗ ಬೇಗ ಬುಕಿಂಗ್ನ ಮಾಡ್ಕೋಬಹುದು. ತುಂಬಾ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ ಇದು. ಸೊ ತುಂಬಾನೇ ಚೆನ್ನಾಗಿ ಪರ್ಲ್ ವಿತ್ ಗೋಲ್ಡ್ ಇರೋದಂತೂ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಸೊ ಬ್ಯೂಟಿಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ಅಂಡ್ this beautiful ಆಗಿರುವಂತಹ ಈ ಒಂದು ಸೆಮಿ ಬ್ರೈಡಲ್ ಸೆಟ್ ಪ್ರೈಸ್ ಬಂದ್ಬಿಟ್ಟು 1750 ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ 1750 ರುಪೀಸಲ್ಲಿ ನಿಮಗೆ ಸಿಗ್ತಾ ಇದೆ. ನಕ್ಷಿ ಪ್ಯಾಟರ್ನ್ ಅಲ್ಲಿ ಇರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಅಂಡ್ ತುಂಬಾ ಗ್ರ್ಯಾಂಡ್ ಲುಕ್ನ ಕೊಡುತ್ತೆ. ನೀವು ಯಾವುದೇ ವೆಡ್ಡಿಂಗ್ ಹಾಕೊಂಡ್ರೆ ನಿಮ್ಮ ಒಂದು ಬ್ಯೂಟಿಫುಲ್ ಲುಕ್ ಇದರಿಂದ ಕಂಪ್ಲೀಟ್ ಆಗತ್ತೆ. ಜುಮ್ಕಾ ತುಂಬಾ ಜನ ಕೇಳ್ತಾ ಇದ್ರಿ, ಏಡಿ ಸ್ಟೋನ್ ಜುಮ್ಕಾ ತರ್ಸ್ಕೊಡಿ ಮ್ಯಾಮ್ ಅಂತ ಹೇಳ್ಬಿಟ್ಟು. ಸೊ ಎಸ್, ಫೈನಲಿ ಇಷ್ಟು ದಿವಸ ತರಿಸ್ತಿದ್ದ ಜುಮ್ಕಾ ಸ್ವಲ್ಪ ಕಾಸ್ಟ್ ಹೆವಿನೇ ಇರ್ತಿತ್ತು, 1000+ ಇರ್ತಿತ್ತು. ಬಟ್ ಇದು ಬಿಲೋ 1000 ಇದೆ. ಸೊ ಎಸ್ ಗೈಸ್, ಇಷ್ಟು ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಅದು ಪ್ಯೂರ್ ಏಡಿ ಸ್ಟೋನ್ ಇರೋದು. ನಾನು ನಿಮಗೆ ಶಾಪಲ್ಲೂ ಕೂಡ ಹೇಳ್ತೀನಿ, ಶಾಪಿಗೆ ಬಂದವ್ರಿಗೆ ಅಥವಾ ಆನ್ಲೈನ್ ಕೇಳ್ದವ್ರಿಗೆ ಆನ್ಲೈನ್ ಕೂಡ ಹೇಳ್ತೀನಿ. ಸೊ ಯಾರಿಗೆ ಏಡಿ ಸ್ಟೋನ್ ತಗೋತೀರ ಅವ್ರಿಗೆ ವಾರಂಟಿ ಕೂಡ ಕೊಡ್ತೀನಿ ನಾನು, ಸ್ಟೋನ್ ವಾರಂಟಿ ಅಂತ ಹೇಳ್ಬಿಟ್ಟು. ಲೈಫ್ ಟೈಮ್ ಸ್ಟೋನ್, ಒಂದೇ ಒಂದು ಸ್ಟೋನ್ ಬ್ಲಾಕ್ ಆದ್ರೂ ಕೂಡ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ನಾನು ಮಾಡ್ಕೊಡ್ತೀನಿ ನಿಮಗೆ. ಸೊ ಪ್ರೈಸ್ ಬಂದ್ಬಿಟ್ಟು ಜಸ್ಟ್ 599 ರುಪೀಸ್, 599 ರೂಪಾಯಿ ಫ್ರೀ ಶಿಪ್ಪಿಂಗ್ ಕೊಡ್ತಾ ಇದೀನಿ. ಅಂಡ್ ಈ ಬ್ಯೂಟಿಫುಲ್ ಆಗಿರುವಂತಹ ಈ ಒಂದು ಇಯರಿಂಗ್ಸ್ ಸಕ್ಕತ್ತಾಗಿದೆ, ತುಂಬಾ ಟ್ರೆಂಡಿಂಗ್ ಅಂತಾನೆ ಹೇಳ್ಬೋದು. ಇದು ಸ್ಯಾರಿ ಅಥವಾ ಸಲ್ವಾರ್ ಹಾಗೆ ಡ್ರೆಸ್ಸಸ್ ಎಲ್ಲದಕ್ಕೂ ಕೂಡ ಹಾಕೋಬಹುದು ಗೈಸ್. ಪರ್ಟಿಕ್ಯುಲರ್ ಆಗಿ ಇದಕ್ಕೆ ಹಾಕೋಬೇಕು ಅಂತ ಎಲ್ಲ ಏನಿಲ್ಲ.
ಅಷ್ಟು ಬ್ಯೂಟಿಫುಲ್ ಆಗಿದೆ, ಅಷ್ಟು ಚೆನ್ನಾಗಿದೆ, ತುಂಬಾ ವೆಯ್ಟ್ ಲೆಸ್ ಕೂಡ ಇದೆ. ಇದಂತೂ ತುಂಬಾನೇ ಟ್ರೆಂಡಿಂಗ್ ಇತ್ತು ನನ್ನ ಒಂದು ಪೇಜ್ ಅಲ್ಲಿ. ತುಂಬಾ ಜನ ಕೇಳಿದ್ರಿ ಮತ್ತೆ ಯಾವಾಗ ರೀಸ್ಟಾಕ್ ಮಾಡಿಸ್ತೀರಾ ಅಂತ ಹೇಳ್ಬಿಟ್ಟು. ಹಬ್ಬಕ್ಕೆಲ್ಲ ತುಂಬಾ ಗ್ರ್ಯಾಂಡ್ ಗ್ರ್ಯಾಂಡ್ jewellery ತಗೊಂತಿರೋದಕ್ಕೆ ಇದರ ಪುಟ್ ಪುಟಾಣಿ ಜುವೆಲ್ಸ್ ಹಂಗೆ ರೀಸ್ಟಾಕ್ ಮಾಡ್ಸಕ್ ಆಗೇ ಇರ್ಲಿಲ್ಲ. ಸೊ ಎಸ್, ಈಗ ಫೈನಲಿ ರೀಸ್ಟಾಕ್ ಆಗಿದೆ. ಪ್ರೈಸ್ ಜಸ್ಟ್ ₹591, ₹599, ಫ್ರೀ ಶಿಪ್ಪಿಂಗ್ ಅಲ್ಲಿ ಸಿಗ್ತಾ ಇದೆ. Double layer coin Lakshmi with white beads ಇರುವಂತಹ ಒಂದು combo set, semi bridal set ತುಂಬಾನೇ ಚೆನ್ನಾಗಿದೆ. ಸೊ ನಾನು ನಿಮಗೆ ಫುಲ್ಲು ಝೂಮ್ ಮಾಡಿ ಕೂಡ ತೋರಿಸ್ತೀನಿ ಗೈಸ್. ಇದರಲ್ಲಿ ಲಕ್ಷ್ಮಿ ಫಿನಿಶಿಂಗ್ ಎಷ್ಟು ನೀಟಾಗಿ, ಎಷ್ಟು ಚೆನ್ನಾಗಿ, ತುಂಬಾ ಬ್ಯೂಟಿಫುಲ್ ಆಗಿ ಕೊಟ್ಟಿದ್ದಾರೆ ಅಂತ ಅಂದ್ರೆ, ಸೊ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಒಂದು ಟೆಂಪಲ್ ಡಿಸೈನ್ ಅಲ್ಲಿ ಇದು ನಿಮಗೆ ಸಿಗುತ್ತೆ. ಸೊ ನೋಡಿ, ಫುಲ್ ಝೂಮ್ ಮಾಡಿ ತೋರಿಸ್ತೀನಿ. Two layer coin Lakshmi set. Last ಅಲ್ಲಿ ಮಾತ್ರ ನಿಮಗೆ ಫುಲ್ ವೈಟ್ ಅಲ್ಲ ಅಥವಾ ಫುಲ್ ಗೋಲ್ಡಿಶ್ ಅಲ್ಲ, ಕ್ರೀಮಿ ಕಲರ್, ಅಂದ್ರೆ ಸ್ವಲ್ಪ ಕ್ರೀಮಿಶ್ ಆಗಿರುವಂತ ಬೀಡ್ಸ್ಗಳು ನಿಮಗೆ ಸಿಗುತ್ತೆ. ಪ್ರೈಸ್ ಬಂದ್ಬಿಟ್ಟಿದ್ದು ₹1699, ₹1699 free shipping ಅಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಒಂದು ಬ್ಯೂಟಿಫುಲ್ ಆಗಿರುವಂತಹ ಟೆಂಪಲ್ ಡಿಸೈನ್ ಸೆಟ್. ನನ್ನ ಕಡೆ ಅಂತೂ ನಿಜವಾಗೂ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತುಂಬಾನೇ ಫಾಸ್ಟ್ ಮೂವಿಂಗ್ ಆಗಿದ್ದಂಥ ಒಂದು ಸೆಟ್ ಅಂದ್ರೆ ಇದೇನೇನೆ. ನಾನು ಇದನ್ನ ಇನ್ಸ್ಟಾಗ್ರಾಮಿಗೆ ಅಷ್ಟೇ ಪೋಸ್ಟ್ ಮಾಡಿದ್ದೆ, ಯೂಟ್ಯೂಬಿಗೆ ಮಾಡಕ್ ಆಗಿರ್ಲಿಲ್ಲ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು, ತುಂಬಾನೇ ಚೆನ್ನಾಗಿದೆ. ಅಂಡ್ ಲೆಂತಿ ಚೈನ್ ಕೂಡ ಬರುತ್ತೆ. ಲಾಸ್ಟ್ ಅಲ್ಲಿ ಗೋಲ್ಡನ್ ಬೀಡ್ಸ್ ಬಂದಿರೋದು ಇದಕ್ಕೆ ತುಂಬಾನೇ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಅಂಡ್ ಹೋಲ್ ಸೆಟ್ ನಿಮಗೆ 3D pattern ಅಲ್ಲಿ ಟೆಂಪಲ್ ಡಿಸೈನ್ ಅಲ್ಲಿ ಬರುತ್ತೆ. ಪ್ರೈಸ್ ಬಂದ್ಬಿಟ್ಟು ₹1850, ₹1850 free shipping ಅಲ್ಲಿ ಸಿಗ್ತದೆ. ಕ್ವಾಲಿಟಿ ವೈಸ್ ಅಂತೂ ಅಮೇಸಿಂಗ್ ಆಗಿದೆ ಅಂತಾನೆ ಹೇಳ್ಬೋದು. 14,000 ರೂಪಾಯಿ ಸೆಟ್ನ ಯಾರಾದ್ರೂ ನಿಮಗೆ ಬಿಲೋ ₹2000 ಒಳಗೆ ಕೊಡ್ತಾರ? ಎಸ್ ಗೈಸ್, ನಾವು ಕೊಡ್ತೀವಿ. ಏನಪ್ಪಾ ಇದು ಹಿಂಗೆ ಹೇಳ್ತಿದಾರೆ ಅಂತ ಅನ್ಕೋತಾರೆ. ಇದು ಪ್ಯೂರ್ ಕುಂದನ್ ಸ್ಟೈಲ್ ಅಲ್ಲಿ ಬರುವಂತ ಒಂದು ಸೆಟ್ ಆಗಿರುತ್ತೆ. ಸೊ ಕನ್ಫ್ಯೂಷನ್ ಆಗ್ಬೇಡಿ, ಇದು ಪ್ಯೂರ್ ಕುಂದನ್ ಅಲ್ಲ, ಕುಂದನ್ ಸ್ಟೈಲ್ ಅಲ್ಲಿ ಬರುವಂತ ಸೆಟ್ ಅನ್ನ ನಾವು ಕ್ರಿಸ್ಟಲ್ ಅಲ್ಲಿ ಫಸ್ಟ್ ಕಾಪಿಯಲ್ಲಿ ಮಾಡ್ಸಿರೋದು. ಜುಮ್ಕಾ ಫಸ್ಟ್ ಆಫ್ ಆಲ್ ಇದು ನಂಗೆ ತುಂಬಾ ಇಷ್ಟ ಆಯ್ತು, because jhumka Lakshmi jhumka ಜೊತೆಗೆ ಸೊ ಸೈಡಲ್ಲಿ ಬಂದಿರೋ ಪಿಕಾಕ್ ಏನದು ನವಿಲ್ಗರಿ, ಸೊ ಅದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಬ್ಯೂಟಿಫುಲ್ ಆಗಿದೆ. ಕುಂದನ್ ಅಂದಿದ ತಕ್ಷಣ ದಯವಿಟ್ಟು ಯಾರು ಕೂಡ ಪ್ಯೂರ್ ಕುಂದನ್ ಅಂತ ಅನ್ಕೊಂಡು ಕನ್ಫ್ಯೂಷನ್ ಆಗಬೇಡಿ. ಸೊ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ನಿಮಗೆ ₹1600, ₹1600 free shipping ಸಿಗುತ್ತೆ. ತುಂಬಾನೇ ಚೆನ್ನಾಗಿದೆ, ತುಂಬಾ ಅಲ್ಟಿಮೇಟ್ ಕ್ವಾಲಿಟಿ ಅಂತಾನೆ ಹೇಳ್ಬೋದು. ಇದು ಫಸ್ಟ್ ಕಾಪಿನ ಒರಿಜಿನಲ್ ನಿಜವಾಗೂ ಅಷ್ಟು ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿ ಕಸ್ಟಮೈಸೇಷನ್ ಮಾಡ್ಕೊಟ್ಟಿದ್ದಾರೆ. ಸೊ ಸಖತ್ತಾಗಿದೆ ಅಂತ ಹೇಳ್ಬೋದು. ನಿಜವಾಗೂ ನೀವು ಎಲ್ಲೇ ಚೆಕ್ ಮಾಡಿ ಕೂಡ ಈ ಒಂದು ಪ್ರೈಸ್ಗೆ ನಿಮಗೆ ಯಾವ ಚಿಕ್ಕಪೇಟೆಲ್ಲಿ ಕೂಡ ಕೊಡೋದಿಲ್ಲ. ಅಂಡ್ ತುಂಬಾ ಚೆನ್ನಾಗಿದೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಬ್ಯೂಟಿಫುಲ್ ಆಗಿರುವಂತಹ ಇಯರಿಂಗ್ಸ್ ಬರುತ್ತೆ. ಇದನ್ನ ಹೇಳ್ಬಿಟ್ಟು ಸೌಭಾಗ್ಯ ಲಕ್ಷ್ಮಿ ಸೆಟ್ ಅಂತ ಹೇಳ್ಬಿಟ್ಟು ಕರೀತಾರೆ. ಸೊ ಇದು ಸ್ಟಾರ್ಟಿಂಗ್ ನೋಡಿ, ಇದನ್ನ ಬಂದ್ಬಿಟ್ಟು ಸೌಭಾಗ್ಯ ಲಕ್ಷ್ಮಿ ಮೂರ್ತಿ ಅಂತ ಹೇಳಿ ಕರೀತಾರೆ. ತುಂಬಾನೇ ಚೆನ್ನಾಗಿದೆ. ಸೊ ಯಾವುದೇ ರೀತಿ ನಿಮ್ಗೆ ಎಂಗೇಜ್ಮೆಂಟ್ ಅಥವಾ ನೇಮಿಂಗ್ ಸೆರೆಮನಿ ಅಥವಾ ಗೃಹ ಪ್ರವೇಶ ಇದಕ್ಕೆಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಈ ತರ ಒಂದು ಟ್ರೆಡಿಷನಲ್ ಫಂಕ್ಷನ್ಗಳಿಗೆ ಈ ತರ ಒಂದು ಟ್ರೆಡಿಷನಲ್ jewellery ನ ಹಾಕೊಂಡ್ರೆ ತುಂಬಾನೇ ಒಂದು ನಿಮ್ಮ ಲುಕ್ ಅಥವಾ ನಿಮ್ಮ ಒಂದು ಎಲಿಗೆಂಟ್ ಇರುವಂತಹ ಡಿಸೈನ್ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಅಂತಾನೆ ಹೇಳ್ಬೋದು. ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ₹1500, 1500 ರೂಪಾಯಿ ಫ್ರೀ ಶಿಪ್ಪಿಂಗ್ ಅಲ್ಲಿ ಸಿಗ್ತದೆ. ವಾವ್ ವಾವ್ ವಾವ್, ಫೈನಲಿ ಈ ಒಂದು ಕಾಂಬೋ ಸೆಟ್ ರೀಸ್ಟಾಕ್ ಆಯ್ತು. ಅದೆಷ್ಟು ಜನ ಕೇಳಿದ್ರು ಮ್ಯಾಮ್ ಯಾವಾಗ ಯಾವಾಗ ಅಂತ ಹೇಳ್ಬಿಟ್ಟು, ಫೈನಲಿ ನಿಮ್ಮ ಒಂದು ಕ್ವೆಶನ್ಗೆ ಆನ್ಸರ್ ಸಿಕ್ಕಿದೆ. ಫೈನಲಿ ಇದು ರೀಸ್ಟಾಕ್ ಆಗಿದೆ, ತುಂಬಾನೇ ಚೆನ್ನಾಗಿದೆ. ಲಾಸ್ಟ್ ಟೈಮ್ ಏನು ಕ್ವಾಲಿಟಿ ಇತ್ತು ಅದೇ ಕ್ವಾಲಿಟಿ ಇದೆ ಗೈಸ್. ಲುಕ್ ವೈಸ್ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿ ಬಂದಿದೆ. ಸೊ ನೀವು ಇಲ್ಲಿ ನೋಡ್ಬೋದು, ನಾನು ತುಂಬಾ ಝೂಮ್ ಮಾಡಿ ಕೂಡ ತೋರಿಸ್ತೀನಿ. ಸೊ ಕಾಯಿನ್ ಲಕ್ಷ್ಮಿ ಡಿಸೈನ್ ನ ಇವ್ರು ಇದ್ರಲ್ಲಿ ನಿಮಗೆ ಪಿಕಾಕ್ ಸ್ಟೈಲ್ ಅಲ್ಲಿ ಆಡ್ ಮಾಡೋಂತೂ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ತುಂಬಾ ಯುನೀಕ್ ಪ್ಯಾಟರ್ನ್ ಅಂತಾನೆ ಹೇಳ್ಬೋದು. ಪ್ರೈಸ್ ಬಂದ್ಬಿಟ್ಟು 1300 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ತುಂಬಾ ಚೆನ್ನಾಗಿದೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಬ್ಯೂಟಿಫುಲ್ ಪಿಕಾಕ್ ಡಿಸೈನ್ ಇರುವಂತಹ ಸ್ಮಾಲ್ ಪೆಂಡೆಂಟು ಹಾಗೆ ಸ್ಮಾಲ್ ಆಗಿರುವಂತಹ ಒಂದು ಕಾಂಬೋ ಸೆಟ್ ತುಂಬಾನೇ ಚೆನ್ನಾಗಿದೆ ಕೂಡ. ಹಾಗೆ ಕ್ವಾಲಿಟಿ ವೈಸ್ ಕೂಡ ಅಮೇಸಿಂಗ್ ಆಗಿದೆ ಅಂತಾನೆ ಹೇಳ್ಬೋದು. ಫುಲ್ ಲೈಕ್ ಗೋಲ್ಡ್ ತರ ಕಾಣಿಸುತ್ತೆ. ತುಂಬಾ ಸಿಂಪಲ್ ಯಾರಿಗೆ ಬೇಕು ಅಂತ ಹುಡುಕ್ತಾ ಇರ್ತಾರಲ್ಲ ಅವ್ರಿಗೆ ಇದು ಒಂದು ಬೆಸ್ಟ್ ಸೆಟ್ ಅಂತಾನೆ ಹೇಳ್ಬೋದು. ಹಾಗೆ ಬಜೆಟ್ ಫ್ರೆಂಡ್ಲಿ ಕೂಡ ಹೌದು. ಪ್ರೈಸ್ ಬಂದ್ಬಿಟ್ಟು 899 ರೂಪಾಯಿ, ₹891 ಫ್ರೀ ಶಿಪ್ಪಿಂಗ್ಗೆ ಈ ಒಂದು ಕಾಂಬೋ ಸೆಟ್ನ ಕೊಡ್ತಾ ಇದೀನಿ ಗೈಸ್. ಇನ್ನು ಯಾರೆಲ್ಲ ವಿಡಿಯೋ ಲೈಕ್ ಮಾಡಿಲ್ಲ, ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ ರಿಕ್ವೆಸ್ಟ್ ಮಾಡ್ಕೊತಾ ಇದೀನಿ. ಹಾಗೇನೆ ಯಾರೆಲ್ಲ ಶಾಪ್ಗೆ ವಿಸಿಟ್ ಮಾಡಬೇಕು, ನೀವು ಶಾಪ್ ಕೂಡ ವಿಸಿಟ್ ಮಾಡ್ಬೋದು. ನನ್ನ ಶಾಪ್ ಇದು ಮಾದನಾಯಕನಹಳ್ಳಿಯಲ್ಲಿ ಕೆನರಾ ಬ್ಯಾಂಕ್ ಪಕ್ಕ. ಫುಲ್ ಲೊಕೇಶನ್ ಬೇಕು ಅಂತ ಅಂದ್ರೆ ಇಲ್ಲಿ ಬರ್ತಿರೋ ನಂಬರ್ಗೆ ನೀವು ವಾಟ್ಸಪ್ ಮಾಡಿದ್ರೆ ನಾನು ನಿಮಗೆ ಲೊಕೇಶನ್ ಕೂಡ ಕಳಿಸ್ಕೊಡ್ತೀನಿ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದು ಇವಾಗ
ಡಿಸೈನ್ ಅಂತ ಹೇಳ್ಬಿಟ್ಟು ಕರೀತಾರೆ. ಇದು ಕೇರಳದವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ಸೊ ಪಾಲಕ ಡಿಸೈನ್ ಅಂತ ಹೇಳ್ಬಿಟ್ಟು. ಸೊ ಇದು ಮರೂನ್ ಅಲ್ಲಿ ಬಂದಿದೆ, ತುಂಬಾನೇ ಚೆನ್ನಾಗಿದೆ ಮರೂನ್ ಅಲ್ಲಿ ಬಂದಿರೋದು.
ತುಂಬಾ ಜನ ಇದನ್ನ ಕಾಫಿ ಬ್ರೌನ್ ಅಂತ ಅನ್ಕೋತಾರೆ. ಅಲ್ಲ ಗೈಸ್, ನಾನು ಕ್ಲಿಯರ್ ಆಗಿ ಹೇಳ್ತಿದ್ದೀನಿ, ಇದು ಮರೂನ್ ಕಲರ್ ಅಲ್ಲಿ ಬರುತ್ತೆ. ಡಾರ್ಕ್ ಮರೂನ್ ಬರೋದ್ರಿಂದ ಮೇ ಬಿ ಫೋಟೋಸ್ ಆ ಥರ ಕಾಣಿಸ್ಬೋದು, ಬಟ್ ಇದು ಮರೂನೇನೆ. ನನ್ ಫೋಟೋಲು ಹಂಗೇನ್ ಕಾಣಿಸುತ್ತೆ ಅಂತ ಅನ್ಸಲ್ಲಪ್ಪ. ಇದು ಮರೂನ್ ಕಲರೇನೆ ಬರುತ್ತೆ. ತುಂಬಾ ಜನ ಬ್ರೌನ್ ಕಲರ್ ಇದು ಅಂತ ಕೇಳ್ತೀರಾ. ಇಲ್ಲ, ಇದು ರೆಡ್ ಕಲರ್ ಅಲ್ಲ, ಬ್ರೌನ್ ಕಲರ್ ಅಲ್ಲ, ಡಾರ್ಕ್ ಮರೂನ್ ಕಲರ್ ಅಲ್ಲಿ ನಿಮಗೆ ಸಿಗ್ತಾ ಇದೆ. ಪ್ರೈಸ್ ಬಂದ್ಬಿಟ್ಟು 519 ರುಪೀಸ್, 599 ರೂಪಾಯಿಗೆ ಬ್ಯೂಟಿಫುಲ್ ಒಂದು ಹಾರಮ್ ನಿಮಗೆ ಸಿಗ್ತಾ ಇದೆ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಕಾಯಿನ್ ಲಕ್ಷ್ಮಿ ಟೈಪ್ ಅಲ್ಲಿ ಕಾಂಬೋ ಸೆಟ್ ಬೇಕು ಅಂತಂದ್ರೆ ಒನ್ ಮೋರ್ ಬ್ಯೂಟಿಫುಲ್ ಸೆಟ್ಟು, ಸಕ್ಕದಾಗಿದೆ. ಕ್ವಾಲಿಟಿ ವೈಸ್ ಅಂತೂ ಅಮೇಸಿಂಗ್ ಆಗಿದೆ. ಸೆಂಟರ್ ನಿಮಗೆ 3D pendant ಕೂಡ ಬರುತ್ತೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ₹1391 ಫ್ರೀ ಶಿಪ್ಪಿಂಗ್ ಅಲ್ಲಿ ನಿಮಗೆ ಒಂದು ಬ್ಯೂಟಿಫುಲ್ ಕಾಂಬೋ ಸೆಟ್ಟು ಸಿಗ್ತಾ ಇದೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು without pendant, sorry, without dollar ಅಂತ ಹೇಳ್ಬಿಟ್ಟು, ಇದಕ್ಕೆ ಡಾಲರ್ ಕೆಳಗಡೆ ಬರಲ್ಲ, ರೌಂಡ್ ಶೇಪಲ್ಲಿ ಏನು ನೆಕ್ಲೆಸ್ ಬರುತ್ತೆ, ಆ ಹಾರಮ್ ಟೈಪಲ್ಲಿ ಏನು ಲಾಂಗ್ ಬರುತ್ತೆ ಅಷ್ಟನ್ನೇ. ಇದು ಕೂಡ ತುಂಬಾನೇ ಟ್ರೆಂಡಿಂಗ್ ಇದೆ ಅಂತಾನೆ ಹೇಳ್ಬೋದು. ಅಂಡ್ ಇದಕ್ಕೆ ಜುಮ್ಕ ನೋಡಿ, ವೈಟ್ ಅಂಡ್ ಗೋಲ್ಡ್ ಮಿಕ್ಸ್ ಅಲ್ಲಿ ಬರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಫುಲ್ ಪಿಕಾಕ್ ಡಿಸೈನ್ ಬರುತ್ತೆ. ಸೆಂಟರ್ ಮಾತ್ರ ಲಕ್ಷ್ಮಿ ಲಕ್ಷ್ಮಿ ಇದೆ. ಸೊ ಮೇಲ್ಗಡೆ ಶಾರ್ಟ್ ನೆಕ್ಲೆಸ್ ಕೂಡ ಅಷ್ಟೇ, ಲಾಂಗ್ ಹಾರಮ್ ಎರಡೂ ಕೂಡ ಒಂದೇ ಪ್ಯಾಟರ್ನ್ ಬರುತ್ತೆ ಗೈಸ್. ಕಾಂಬೋ ಸೆಟ್ ಅಂತ ಅಂದ್ರೆ ಚೆನ್ನಾಗಿದೆ.
1300 ರೂಪಾಯಿಗೆ ಒಂದು ಬ್ಯೂಟಿಫುಲ್ ಕಾಂಬೋ ಸೆಟ್ ನಿಮಗೆ ಸಿಗ್ತಾ ಇದೆ. ಗೈಸ್, ಇದಂತೂ ನಿಜವಾಗ್ಲೂ ನಂಗೆ ಅಪ್ಡೇಟ್ ಮಾಡಕ್ ಆಗಿಲ್ಲ, ಬಟ್ ಇನ್ಸ್ಟಾಗ್ರಾಮ್ ಅನ್ನೋದು ತುಂಬಾನೇ ಚೆನ್ನಾಗಿ ಸೇಲ್ ಆಗಿ ಒಂದೇ ದಿನಕ್ಕೆ 6 ಪೀಸಸ್ ನಂಗೆ ಸೋಲ್ಡ್ ಔಟ್ ಆಯ್ತು. ಸೊ 6 ಪೀಸಸ್ ನಿಮ್ಗೆ ಕಮ್ಮಿ ಅಂತ ಅನಿಸ್ಬೋದು, ಬಟ್ ನಂಗೆ ತುಂಬಾನೇ ಜಾಸ್ತಿ. ತುಂಬಾ ಜನ ಯಾರೆಲ್ಲ ರೀಸ್ಟಾಕ್ ಆಗತ್ತಾ ಅಂತ ಕೇಳ್ತಾ ಇದ್ರಲ್ವ, ಬಟ್ ನಂಗೆ ಅವ್ರಿಗೆ ಹೇಳಕ್ ಆಗಿರ್ಲಿಲ್ಲ, because ನಾನು ಆರ್ಡರ್ ಮಾಡಿದ್ದೆ, ಬಟ್ ಅದು ಯಾವಾಗ ಬರುತ್ತೆ ಶಾರ್ಟ್ ನಂಗೆ ಗೊತ್ತಿರ್ಲಿಲ್ಲ, ಅದಕ್ಕೆ ನಾನು ಹೇಳಿರ್ಲಿಲ್ಲ. ಸೊ ಇದು ಒಂದ್ ಲೇಯರ್ ಫುಲ್ ಲಕ್ಷ್ಮಿ ಲಕ್ಷ್ಮಿ ತರ ಬಂದ್ರೆ, ಇನ್ನೊಂದ್ ಲೇಯರ್ ಶಂಖಚಕ್ರ ತರದಲ್ಲಿ ಒಂದು ಡಿಸೈನ್ ಬರ್ದು ಶಂಕು ಡಿಸೈನ್ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಪ್ರೈಸ್ 1300 ರೂಪಾಯಿ ಫ್ರೀ ಶಿಪ್ಪಿಂಗ್ ಈ ಬ್ಯೂಟಿಫುಲ್ ಕಾಂಬೋ ಸಿಗ್ತಾ ಇದೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಫುಲ್ಲು ಲಕ್ಷ್ಮಿ ಲಕ್ಷ್ಮಿ ಲಕ್ಷ್ಮಿನೇ ಇರುವಂತಹ ಒಂದು ಸೆಮಿ ಬ್ರೈಡಲ್ ಸೆಟ್. ನೀವು ಇಲ್ಲಿ ನೋಡ್ತಾ ಇದ್ರೆ ಗೊತ್ತಾಗ್ತಿರುತ್ತೆ ನಿಮಗೆ, ಫುಲ್ಲು ಸೆಟ್ ತುಂಬಾ ಬರೀ ಲಕ್ಷ್ಮಿ ಇರುತ್ತೆ. ಆ ಥರ ಒಂದು ಬ್ಯೂಟಿಫುಲ್ ಆಗಿ ಟ್ರೆಡಿಷನಲ್ ಆಗಿರುವಂತಹ ಈ ಒಂದು temple design combo set, semi bridal set. So price ಬಂದ್ಬಿಟ್ಟು 1750 ರೂಪಾಯಿ ಆಗುತ್ತೆ. ಕ್ವಾಲಿಟಿ ವೈಸ್ ಅಂತೂ ಅಲ್ಟಿಮೇಟ್ ಆಗಿದೆ ಅಂತಾನೆ ಹೇಳ್ಬೋದು. All over Karnataka free shipping ಇರುತ್ತೆ. ಅಂಡ್ ತುಂಬಾ ಜನ ಇತ್ತೀಚೆಗೆ ಮೆಸೇಜ್ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ, ಮ್ಯಾಮ್ ಬಾಕ್ಸ್ ಪ್ಯಾಕಿಂಗ್ ಕಳಿಸಿ ಅಂತ ಹೇಳ್ಬಿಟ್ಟು. ಅಫ್ಕೋರ್ಸ್ ನಾನು ಎಲ್ಲಾ ಜುವೆಲ್ಸ್ನು ಕೂಡ ಬಾಕ್ಸ್ ಅಲ್ಲಿ ಅಷ್ಟೇ ಕಳಿಸ್ತೀನಿ, ವಿತೌಟ್ ಬಾಕ್ಸ್ ಅಲ್ಲಿ ಸುಮ್ಮನೆ ಕಾಟನ್ ಬಾಕ್ಸ್ ಅಲ್ಲೆಲ್ಲ ಕಳಿಸೋದಿಲ್ಲ, ಪ್ಲಾಸ್ಟಿಕ್ ಬಾಕ್ಸ್ ಅಲ್ಲಿ ಕಳಿಸ್ಕೊಡ್ತೀನಿ. ಅಂಡ್ ಈ jewellery ಪ್ರೈಸು 1750 ರೂಪಾಯಿ ಆಗುತ್ತೆ. ಹೇಗಿತ್ತು ಕಲೆಕ್ಷನ್ಸ್ ಎಲ್ಲ? I hope ಚೆನ್ನಾಗಿತ್ತು ಅಂತ ಅನ್ಕೋತೀನಿ. ಈ ತರ ಕಲೆಕ್ಷನ್ಸ್ಗೋಸ್ಕರ Adya jewellery ಫಾಲೋ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್.